ಡಾಕ್ಟ್ರೇ, ಇತ್ತೀಚಿನ ದಿನಗಳಲ್ಲಿ ಹೆಣ್ಮಕ್ಳು ತುಂಬ ಬೇಗನೆ ಮೆಚೂರ್ ಆಗ್ತಾ ಇದ್ದಾರೆ. ಸೊ ಇದು ಅವರು ಬೆಳೀತಾ ಬೆಳೀತಾ ಅವರ ದೇಹದ ಮೇಲೆ ಏನಾದರೂ ಪ್ರಭಾವ ಬೀರ್ತಾ ಇದೆಯಾ, ಇಲ್ಲ ಬೇರೆ ಥರ ಏನಾದರೂ ಕಾಯಿಲೆಗೆ ಏನಾದರೂ ಕನ್ವರ್ಟ್ ಆಗ್ತಿದೆಯಾ?
ಇಲ್ಲ, ಖಂಡಿತ ಇಲ್ಲ. ಈಗ ಮೊದಲು ನಮ್ಮ ದೇಶದಲ್ಲಿ 13ರಿಂದ 12ರಿಂದ 13 ವರ್ಷದಲ್ಲಿ ಫಸ್ಟು ಪ್ಯೂಬರ್ಟಿ ಮೆಚೂರ್ ಆಗ್ತಾ ಇದ್ರು.
ಹ್ಮ್
ಇವಾಗ ಒಂದು ಸ್ವಲ್ಪ ಬೇಗನೆ ಇದೆ. ಯಾಕೆ ಅಂದರೆ ಅವ್ರದ್ದು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಬೆಳವಣಿಗೆ ಇರುತ್ತೆ. ಸೊ ನೀವೇ ನೋಡ್ಬೋದು, ಮೊದಲನೇ ಈಗ ಹಲವಾರು ವರ್ಷಗಳ ಹಿಂದೆ ಮಕ್ಕಳು, ಹೆಣ್ಮಕ್ಳಿರ್ಬೋದು, ಗಂಡು ಮಕ್ಕಳಿರ್ಬೋದು, ಅವರೊಂದು ಫಿಸಿಕಲ್ ಸ್ಟ್ರೆಂತು, ಫಿಸಿಕಲಿ ತುಂಬ ಚೆನ್ನಾಗಿ ಬೆಳೆದಿರ್ತಾರೆ.
ಹ್ಮ್ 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 ಹೌದು.
ಮತ್ತು ಅವ್ರಿಗೆ ನ್ಯೂಟ್ರಿಷಿಯಸ್ ಆಹಾರ, ಮತ್ತು ಈಗಿನ ಕಾಲ ಇವಾಗ ಆಹಾರಕ್ಕೇನು ಕೊರತೆ ಇಲ್ಲ.
ಹ್ಮ್ ಹಾಂ.
ಮತ್ತು ಅವರ ಒಂದು ಬುದ್ಧಿನೂ ಅಷ್ಟೇ.
ಹ್ಮ್.
ಸೊ ಮನುಷ್ಯ ಹೇಗೆ ಅಡ್ವಾನ್ಸ್ ಆದಂಗೆ ಈ ಒಂದು ಇದು ಈ ಮೆಚೂರ್ ಆಗುವಂಥದ್ದು ಒಂದು ಸ್ವಲ್ಪ ಬೇಗ ಆಗುತ್ತೆ. ಅದರಿಂದ ಒಂದು ಅಡ್ಡ ಪರಿಣಾಮ ಅಂತೂ ಏನಿರೋದಿಲ್ಲ.
ಏನಿಲ್ಲ.
ಬಟ್ ತುಂಬ ಅಂದರೆ ಇವಾಗ ಫಾರ್ ಎಕ್ಸಾಂಪಲ್ 10-12 ವರ್ಷದಲ್ಲಿ ಒಂದು 2 ವರ್ಷ ನಾರ್ಮಲ್ 13 ಅಂತ ಇಟ್ಕೊಂಡ್ರೆ, ಒಂದು 2-3 ವರ್ಷಕ್ಕೆ ಮೊದಲೇ ಒಂದು ಮೆಚುರಿಟಿ ಆದರೆ ಪರವಾಗಿಲ್ಲ.
ಹ್ಮ್ ಹ್ಮ್
ಬಟ್ ತುಂಬ ಅರ್ಲಿ ಮೆಚುರಿಟಿ ಆದರೆ, ಸಪೋಸ್ ಐದನೇ ಮಗು 5ನೇ ವರ್ಷದಲ್ಲೋ ಅಥವಾ 7ನೇ ವರ್ಷದಲ್ಲೋ ಇದ್ದಾಗ ನಾವು ಅದಕ್ಕೆ ಹಲವಾರು ಕಾರಣಗಳಿರುತ್ತೆ, ನಾವು ಅದನ್ನು ಇನ್ವೆಸ್ಟಿಗೇಷನ್ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್ ಸಾಮಾನ್ಯ 9-10 ವರ್ಷ ಅಂತ ಅಂದ್ರೆ ಏನು ಸಾಮಾನ್ಯ ಆಗಿದೆ ಈಗ.
9-10 ವರ್ಷದಿಂದ ಈಗ ಸಾಮಾನ್ಯವಾಗಿ ಆಗಿದೆ.
ಹಾ,
ಸೊ ಆದ್ರಿಂದ ಒಂದು ಅವರ ಒಂದು ಪೇರೆಂಟ್ಸು ಭಯ ಬೀಳತಕ್ಕಂಥ ಒಂದು ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಏನಿಲ್ಲ. ಈಗ ಸಿಗುವಂಥ ರೆಡಿಮೇಡ್ ಫುಡ್ಡು ಮತ್ತು ಈ ಗೋಬಿ ಮಂಚೂರಿ ಆ ಥರದ್ರೆಲ್ಲ ತಿನ್ನೋದ್ರಿಂದ ಏನಾದರೂ ಇದು ಈ ಥರ ಋತುಮತಿ ಬೇಗ ಆಗೋ ಚಾನ್ಸಸ್ ಏನಾದರೂ ಇದೆಯಾ?
ಆ ರೀತಿ ರೆಡಿಮೇಡ್ ಫುಡ್ ಅಂತ ಹೇಳಕ್ಕಾಗೋದಿಲ್ಲ. ನ್ಯೂಟ್ರಿಷನ್ನು ಅಂದರೆ ಅವರು ಉತ್ತಮ ಆಹಾರ ಸಿಗ್ತಾ ಇದೆ.
ನ್ಯೂಟ್ರಿಷನಲ್ ಫುಡ್. ಹ್ಮ್
ಅಂದರೆ ಅವ್ರಿಗೆ ಅವ್ರು ಯಾವುದನ್ನು ಬೇಕು, ಏನು ಆಹಾರ ಬೇಕೋ ಅದನ್ನು ಚೂಸ್ ಮಾಡ್ಕೋಬೋದು.
ಹ್ಮ್
ಮತ್ತು ಇವಾಗ ಪ್ರತಿಯೊಬ್ಬರಿಗೂ ಒಂದು ಒಳ್ಳೆಯ ಆಹಾರ ಸಿಗ್ತಾ ಇರೋದ್ರಿಂದ ಅದನ್ನು ಅವರು ಲೈಕ್ ಬೇಗ ಒಂದು ಮೆಚುರಿಟಿ ಆಗುವಂಥ, ಈವನ್ ಮಾನಸಿಕವಾಗಲೂ ಅಷ್ಟೇ.
ಹ್ಮ್ ಹ್ಮ್.
ಮಕ್ಕಳು ಮೊದಲು, ಸೊ ಮೊದಲಿನ ಮಕ್ಕಳಲ್ಲಿ 20 ವರ್ಷದಲ್ಲಿ ಎಷ್ಟು ಬುದ್ಧಿ ಇರ್ತಾ ಇತ್ತೋ, 10 ವರ್ಷದ ಮಕ್ಕಳಿಗೆ ಈ ಅಷ್ಟು ಬುದ್ಧಿ ಇರುತ್ತೆ.
ಹೌದು, ಮಕ್ಕಳು ಅಷ್ಟು ಚೂಟಿಯಾಗಿದ್ದಾರೆ ಈಗ.
ಅಷ್ಟು ಚೂಟಿಯಾಗಿದ್ದಾರೆ, ಅದು ಒಳ್ಳೆ ಲಕ್ಷಣ ಆ್ಯಕ್ಚುಲಿ.
ಹಾ ಹಾ.
ಆಗ ನಾವು ಅದನ್ನು ಡಿಸ್ಕರೇಜ್ ಮಾಡಬಾರ್ದು, ನೀವು ತುಂಬ ಫಾಸ್ಟಾಗಿ ಡೆವಲಪ್ ಆಗ್ತಾ ಇದ್ದೀರಾ, ಫಾಸ್ಟಾಗಿ ಮೆಚುರಿಟಿ ಆಗ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು. ಅದು ಒಳ್ಳೆ ಲಕ್ಷಣ ಆ್ಯಕ್ಚುಲಿ ಅದು.
ಹ್ಮ್ ಹ್ಮ್ ಹ್ಮ್.